ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಹಿಮಾಲಯ ಪರ್ವತಗಳು ನಮ್ಮ ಭಾರತದ ಉತ್ತರ ಭಾಗದಲ್ಲಿ ಹಿಮಾಲಯ ಪರ್ವತಗಳಿದಾವಲ್ಲ, ಅದೇ ರೀತಿ ಪ್ರತಿಯೊಂದು ಖಂಡದಲ್ಲೂ ಅದೇ ಖಂಡದ ಒಂದು ವಿಶಿಷ್ಟವಾದ ಪರ್ವತ ಪಂಕ್ತಿ ಇರುತ್ತೆ. ಆ ರೀತಿ ದಕ್ಷಿಣ ಅಮೆರಿಕಾದಲ್ಲಿ ಪೆರುವಿಯನ್ ಆ್ಯಂಡೀಸ್ ಅನ್ನೋ ಪರ್ವತ ಶ್ರೇಣಿ ಇದೆ. ಪೆರು ಆಮೇಲೆ ಅರ್ಜೆಂಟೀನಾ ಈ ದೇಶಗಳಲ್ಲಿ ಹಬ್ಕೊಂಡಿರೋ ಪರ್ವತ ಶ್ರೇಣಿ ಇದು ಆ್ಯಂಡೀಸ್ ಪರ್ವತ ಶ್ರೇಣಿ. ದಕ್ಷಿಣ ಅಮೆರಿಕ ಖಂಡದಲ್ಲಿ ಇದು ಅತಿ ಎತ್ತರವಾದ ಪರ್ವತ ಶ್ರೇಣಿ. ಈ ಪರ್ವತ ಶ್ರೇಣಿಯಲ್ಲಿ ಒಂದು ಚಿಕ್ಕದೊಂದು ಹಕ್ಕಿ ಇದೆ. ಆ ಹಕ್ಕಿಗೆ ಹಮ್ಮಿಂಗ್ ಬರ್ಡ್ ಅಂತ ಕರೀತಾರೆ. ಹಮ್ಮಿಂಗ್ ಬರ್ಡ್ ಅಂದರೆ ಜೇಂಕಾರದ ಹಕ್ಕಿ ಅಂತ ನಾವು ಹೇಳ್ತೀವಿ ಅವುಗಳನ್ನು ಕನ್ನಡದಲ್ಲಿ. ಆ ಜೇಂಕಾರದ ಹಕ್ಕಿಗಳ ಕುಟುಂಬದಲ್ಲಿ ತುಂಬ ಹಕ್ಕಿಗಳಿದ್ದಾವೆ. ಅದರಲ್ಲಿ ಒಂದು ಹಕ್ಕಿ ಪೆರುವಿನ ಆ್ಯಂಡೀಸ್ ಪರ್ವತಗಳಲ್ಲಿ ವಾಸ ಮಾಡುತ್ತೆ. ಆ ಪರ್ವತಗಳಲ್ಲಿ ಬೆಳೆಯುವ ವಿಶಿಷ್ಟವಾದ ಗಿಡಗಳ ಹೂ ಹೂವಿನ ಮಕರಂದವನ್ನು ಹೀರ್ಕೊಂಡು ಅಲ್ಲಿ ವಾಸ ಮಾಡುತ್ತೆ. ಇದರ ಗ್ರಾ ತೂಕ ಸುಮಾರು ಆರು ಗ್ರಾಮ್ನಷ್ಟು ಇರುತ್ತೆ. ಇದು ಎಷ್ಟು ಉದ್ದ ಇರುತ್ತೆ ಅಂತ ಹೇಳಿದ್ರೆ ನಮ್ಮ ಒಂದು ಕಿರು ಬೆರಳಿದೆಯಲ್ಲ ಅಷ್ಟೇ ಇರೋದು ಅದು. ಆರು ಗ್ರಾಮ್ ತೂಕದ ಈ ಪುಟಾಣಿ ಹಕ್ಕಿ. ಈ ಹಕ್ಕಿ ಇದೆಯಲ್ಲ, ಇದು ಅತ್ಯಂತ ಚಟುವಟಿಕೆಯಿಂದ ಇರುವಂಥ ಹಕ್ಕಿ. ಈ ಹಕ್ಕಿದು ಚಟುವಟಿಕೆ ಎಷ್ಟಿರುತ್ತೆ ಅಂತ ಹೇಳಿದ್ರೆ ಇದರ ಹೃದಯ ಇದೆಯಲ್ಲ, ನಮ್ಮ ಆ ಇಡೀ ಹಕ್ಕಿನೇ ನಮ್ಮ ಕಿರುಬೆರಳಿನಷ್ಟು ಇರುತ್ತೆ ಅಂದರೆ ಅದರ ಹೃದಯ ಇನ್ನೆಷ್ಟು ಚಿಕ್ಕದಾಗಿರ್ಬೋದು ಅಂತ ಯೋಚನೆ ಮಾಡಿ. ಆ ಹಕ್ಕಿಯ ಹೃದಯ ಒಂದು ನಿಮಿಷಕ್ಕೆ ಸಾವಿರದ ಐನೂರು ಸಲ ಹೊಡ್ಕೊಳ್ಳುತ್ತಂತೆ. ನಮ್ಮ ಹೃದಯ ಒಂದು ಸ ನಿಮಿಷಕ್ಕೆ ಎಪ್ಪತ್ತೆರಡು ಸಲ ಬಡ್ಕೊಳ್ಳುತ್ತೆ. ಅಂದರೆ ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್ ಅಂತ ತಿಳ್ಕೊಂಡ್ರೆ ನಮ್ಮ ಹೃದಯ ಬಡಿತದ ವೇಗ ಒಂದು ಸೆಕೆಂಡಿಗೆ ಒಂದು ಬಡಿತಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಅಂತ ಅನ್ಕೋಬೋದು. ಇದು ಒಂದು ನಿಮಿಷಕ್ಕೆ ಸಾವಿರದ ಐನೂರು ಸಲ ಬಡ್ಕೊಳ್ಳುತ್ತೆ ಅಂದರೆ ಸಾವಿರದ ಐನೂರು ಡಿವೈಡೆಡ್ ಬೈ ಅರವತ್ತು ಮಾಡಿದ್ರೆ ನೀವು ಇದು ಒಂದು ಸೆಕೆಂಡಿಗೆ ಇಪ್ಪತ್ತೈದು ಸಲ ಹೃದಯ ಬಡ್ಕೊಳ್ಳುತ್ತಂತೆ. ಸೆಕೆಂಡಿಗೆ ಇಪ್ಪತ್ತೈದು ಸಲ ಬಡ್ಕೊಳ್ಳೋದಂದ್ರೆ ಅದರ ವೇಗ ಇನ್ನು ಹೇಗಿರ್ಬೋದು ಅಂತ ನೀವು ಸುಮ್ಮನೆ ಕಲ್ಪನೆ ಮಾಡ್ಕೋಬೇಕಷ್ಟೇ ಹೊರತು ನಮಗದು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯನೇ ಇಲ್ಲ. ಅದು ಸೆಕೆಂಡಿಗೆ ಇಪ್ಪತ್ತೈದು ಸಲ ನಮ್ಗೆ ಸುಮ್ಮನೆ ಹಿಂಗೆ ಕೈ ಹಿಂಗೆ ಹಿಂಗೆ ಮಾಡೋಕ್ಕೆ ನಮ್ಗೆ ಒಂದು ಸೆಕೆಂಡ್ ಬೇಕಾಗುತ್ತೆ. ಅದು ಇಪ್ಪತ್ತೈದು ಸಲ ಒಂದು ಸೆಕೆಂಡಲ್ಲಿ ಹೇಗೆ ಬಡ್ಕೊಳ್ಳುತ್ತೆ ಅದು ಬಿಡಿ, ಅದೊಂದು ವಿಸ್ಮಯ ಇರಲಿ. ಈಗ ಇಪ್ಪತ್ತೈದು ಸಲ ಬಡ್ಕೊಳ್ಳುತ್ತಲ್ಲ, ಅಷ್ಟು ಸಲ ಬಡ್ಕೊಳ್ಳೋ ಈ ಹಕ್ಕಿಯ ದೇಹದ ಉಷ್ಣಾಂಶ ನಲವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಸಾಮಾನ್ಯವಾಗಿ ಹಕ್ಕಿಗಳ ದೇಹದ ಉಷ್ಣಾಂಶ ಏನಿದೆ ಅದು ಸ್ತನಿಗಳ ದೇಹದ ಉಷ್ಣಾಂಶಕ್ಕಿಂತ ಜಾಸ್ತಿ. ಈಗ ನಮ್ಮದು ನೋಡಿ, ನಮ್ಮದು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ಸು ಸಾಧಾರಣವಾದ ಉಷ್ಣಾಂಶ ಅಂತ ಹೇಳ್ತಾರೆ. ಅದಕ್ಕಿಂತ ಜಾಸ್ತಿ ಆದರೆ ಜ್ವರ ಬಂದಿದೆ ಅಂತ ಹೇಳ್ತಾರೆ, ಹೌದಾ? ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ಸು ಒಬ್ಬ ಆರೋಗ್ಯವಂತ ಮನುಷ್ಯ ದೇಹದ ಉಷ್ಣಾಂಶ. ಈ ಹಕ್ಕಿದ ಉಷ್ಣಾಂಶ ನಲವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಆಮೇಲೆ ಇದು ಅತ್ಯಂತ ಚಟುವಟಿಕೆಯಿಂದ ಇರೋ ಹಕ್ಕಿ ಅಂತ ಹೇಳಿದ್ನಲ್ಲ, ಸದಾಕಾಲ ಹಾರ್ತಾನೇ ಇರುತ್ತೆ. ಇದಕ್ಕೆ ಎಷ್ಟು ಒಂದು ದಿನಕ್ಕೆ ಐನೂರು ಹೂಗಳ ಮಕರಂದ ಬೇಕಾಗುತ್ತೆ ಅಂತೇಳಿ ಒಂದು ಅಂದಾಜು ಮಾಡಿದ್ದಾರೆ. ಐನೂರು ಹೂಗಳ ಮಕರಂದ ಇದಕ್ಕೆ ತನ್ನ ದೇಹದ ಎಲ್ಲ ಕ್ರಿಯೆಗಳನ್ನು ನಡೆಸಬೇಕಾದ್ರೆ ಅಂದರೆ ಶಕ್ತಿಗೋಸ್ಕರ ಬೇಕಾಗುತ್ತೆ. ಅಂದರೆ ಅದಕ್ಕೆ ಬಿಡುವೇ ಇಲ್ಲ. ಬೆಳಿಗ್ಗೆ ಎದ್ದರೆ ರಾತ್ರಿ ಮಲಗೋ ತನಕ ಅದು ಗಿಡಗಳನ್ನು ಹುಡುಕಿ ಹೂಗಳನ್ನು ಹುಡುಕಿ ಹೂಗಳನ್ನು ಮಕರಂದವನ್ನು ಹೀರ್ತಾನೆ ಇರಬೇಕು. ಬೆಳಿಗ್ಗೆಯಿಂದ ನಿಮಗೆ ಒಂದು ಎಂಟು ಗಂಟೆ, ಸಾಮಾನ್ಯವಾಗಿ ಎಂಟು ಗಂಟೆ ಹಗಲಿರುತ್ತೆ, ಎಂಟು ಗಂಟೆ ಹೂಗಳು ಅರಳಿರ್ತವೆ ಅಂತ ನೀವು ಒಂದು ಅಂದಾಜು ಅಂದ್ಕೊಂಡ್ರೆ ಎಂಟು ಗಂಟೆಯಲ್ಲಿ ಐನೂರು ಹೂಗಳು ಅಂತಂದರೆ ಒಂದು ಗಂಟೆಗೆ ಅರವತ್ತು ಹೂಗಳು. ಅಂದರೆ ಪ್ರತಿ ನಿಮಿಷಕ್ಕೆ ಒಂದೊಂದು ಹೂವನ್ನು ಹುಡುಕ್ಬಿಟ್ಟು ಅದು ಮಕರಂದ ಹೀರ್ತಾನೆ ಇರಬೇಕು. ಇಲ್ಲ ಒಂದು ಐದು ನಿಮಿಷ ಅದು ಏನು ಮಕರಂದ ಹೀರಲಿಲ್ಲ ಅಂತ ಅಂದ್ಕೊಳ್ಳಿ, ಆಗ ಅದರ ದೇಹದ ಶಕ್ತಿ ಹುಡುಗಿ ಅದು ಬಿದ್ದೋಗ್ಬಿಡುತ್ತೆ. ಬಿದ್ದೋದ್ರೆ ಮುಗೀತು, ಮತ್ತೆ ಸಾವೇ ಗತಿ ಅದಕ್ಕೆ. ಈ ಹಕ್ಕಿದು ಜೀವನ ಈ ಥರ ಇದೆ.
ಇಲ್ಲಿ ಇನ್ನೊಂದು ಸಮಸ್ಯೆ ಇದೆ, ಏನು ಗೊತ್ತಾ? ಈ ಆ್ಯಂಡೀಸ್ ಪರ್ವತ ಶ್ರೇಣಿ ಇದೆಯಲ್ಲ, ಪರ್ವತ ಶ್ರೇಣಿಗಳಲ್ಲಿ ಸಾಮಾನ್ಯವಾಗಿ ಉಷ್ಣಾಂಶ ಕಡಿಮೆನೇ ಇರುತ್ತೆ. ಅದಕ್ಕೆ ನಮ್ಮ ಹಿಮಾಲಯದಲ್ಲಿ ಹಿಮಾಲಯ ಅಂತ ಅದಕ್ಕೆ ಹೆಸರು ಬರೋಕ್ಕೆ ಅಲ್ಲೆಲ್ಲ ಹಿಮ ಮುಸುಕಿರೋದು ಕಾರಣ. ಯಾಕೆ ಹಿಮ ಇರುತ್ತೆ ಅಂತ ಹೇಳಿದ್ರೆ, ಎತ್ತರದ ಪ್ರದೇಶಕ್ಕೆ ಹೋದಾಗೆ ಅಲ್ಲಿ ಗಾಳಿಯ ಸಾಂದ್ರತೆ ಏನಿದೆ ಅದು ಕಡಿಮೆ ಆಗುತ್ತೆ. ಗಾಳಿಯ ಸಾಂದ್ರತೆ ಕಡಿಮೆ ಆದರೆ ಅಲ್ಲಿ ಸೂರ್ಯನ ಕಿರಣಗಳಿದಾವಲ್ಲ, ಅವುಗಳನ್ನು ಹಿಡಿದಿಟ್ಕೊಳ್ಳೋ ಶಕ್ತಿ ಗಾಳಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗಾದಾಗ ಏನಾಗುತ್ತೆ, ರಾತ್ರಿ ವೇಳೆ ಏನು ಶಾಖ ಇದೆ ಅದೆಲ್ಲ ವಿಕಿರಣ ರೂಪದಲ್ಲಿ ಆಗಸಕ್ಕೆ ಹೊರಟೋಗ್ಬಿಡುತ್ತೆ. ಅಲ್ಲಿ ಉಷ್ಣಾಂಶ ಕಡಿಮೆ ಆಗ್ತಾ ಹೋಗುತ್ತೆ. ಹಿಮಾಲಯ ಪರ್ವತ ಅಥವಾ ಯಾವುದೇ ಪರ್ವತ ಶ್ರೇಣಿಗಳಲ್ಲಿ ಹೋದರೆ ನಿಮಗೆ ರಾತ್ರಿ ಆದರೆ ಅಂತೂ ಶೂನ್ಯಕ್ಕಿಂತ ಕಡಿಮೆ, ಅಂದರೆ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಉಷ್ಣಾಂಶ ಇರೋದು. ಇಷ್ಟು ಅತೀವಾದ ಚಳಿ ಚಳಿ ಇರುತ್ತಲ್ಲ, ಈ ಚಳಿಯಲ್ಲಿ ಯಾವುದೇ ಪ್ರಾಣಿ ಕೂಡ ಬದುಕಕ್ಕೂ ಸಾಧ್ಯ ಇಲ್ಲ, ಅಷ್ಟು ಚಳಿ ಇರುತ್ತೆ. ಹಾಗಿದ್ರೆ ಈ ಹಮ್ಮಿಂಗ್ ಬರ್ಡ್ಗಳು ಹೇಗೆ ಬದುಕ್ತವೆ, ನಿಮಗೊಂದು ಪ್ರಶ್ನೆ ಬರ್ಬೋದು. ಈ ಹಮ್ಮಿಂಗ್ ಬರ್ಡು ರಾತ್ರಿ ಆಗ್ತಿದ್ದಂಗೆ ಯಾವುದಾದ್ರೂ ಒಂದು ಗಿಡದ ಒಂದು ಕೊಂಬೆನ ಹಿಡ್ಕೊಂಡು ಅದರಲ್ಲಿ ಕೂತು ಬಿಡುತ್ತೆ. ಕೂತ್ರೆ ಏನಾಗುತ್ತೆ ಗೊತ್ತಾ? ಮೊದಲು ಅದರ ದೇಹದ ಉಷ್ಣಾಂಶ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಅದರ ಹೃದಯ ಬಡಿತ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ದೇಹದ ಉಷ್ಣಾಂಶ ಅಂತೂ ನೀವು ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ನಲವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇರುವ ಆ ದೇಹದ ಉಷ್ಣಾಂಶ ಮೂರು ಡಿಗ್ರಿ ಸೆಲ್ಸಿಯಸ್ಗೆ ಇಳಿಯುತ್ತೆ. ಅಂದರೆ ನೀವು ಅದು ಮುಟ್ಟಿದ್ರೆ ಸಾಕು, ನಿಮ್ಮ ಕೈ ಕೊರಿಬೇಕು, ಅಷ್ಟು ಚಳಿ. ಈಗ ನೀವು ಫ್ರಿಜ್ನಿಂದ ಐಸನ್ನು ತೆಗೆದು ಐಸ್ ಮೇಲೆ ಕೈ ಇಟ್ಟರೆ ನಿಮ್ಮ ಕೈ ಹೇಗೆ ಕೊರಿಯುತ್ತಲ್ಲ, ಆ ಥರ ಕೊರಿಬೇಕು, ಅಷ್ಟು ತಣ್ಣಗಾಗಿರುತ್ತೆ. ಮೂರು ಡಿಗ್ರಿ ಸೆಲ್ಸಿಯಸ್ ಅಂದರೆ ನೀವು ಒಂದು ಜೀವಂತ ಪ್ರಾಣಿ ಮೂರು ಡಿಗ್ರಿ ಸೆಲ್ಸಿಯಸ್ ಇದೆ ಅಂತ ಹೇಳಿ ನೀವು ಊಹೆ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಷ್ಟು ತಣ್ಣಗಿರೋ ಒಂದು ಜೀವ ಬದುಕಕ್ಕೆ ಸಾಧ್ಯ ಇಲ್ಲ ಅಂತ ನಿಮ್ಗೆ ಅನಿಸುತ್ತೆ. ಮೂರು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅದರ ಹೃದಯ ಬಡಿತ ನಿಮಿಷಕ್ಕೆ ಸಾವಿರದ ಐನೂರು ಸಲ ಬಡ್ಕೊಳ್ತಾ ಇರುತ್ತಲ್ಲ, ಅಲ್ಲಿಂದ ಒಂದು ನಿಮಿಷಕ್ಕೆ ನಲ್ವತ್ತು ಸಲ ಬಡಿಯುತ್ತೆ, ಅಷ್ಟು ಕೆಳಗಿಳಿಯುತ್ತೆ ಅದರ ಹೃದಯ ಬಡಿತ ರಾತ್ರಿ ವೇಳೆ. ಸುಮಾರು ಒಂದು ಸೂರ್ಯ ಮುಳುಗಿದ ತಕ್ಷಣ ಇದು ಹೀಗೆ ಕೂತ್ಕೊಂಡ್ಬಿಡುತ್ತೆ. ರಾತ್ರಿ ಹೀಗಾಗುತ್ತಲ್ಲ, ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಡುತ್ತೆ. ಅದು ಯಾವ ಥರ ಕಲ್ಲಾಗಿ ಹೋಗಿರುತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿಲ್ಲದೆ ಇರೋರು ಆ ರಾತ್ರಿ ಆ ಹಕ್ಕಿನೇನಾದರೂ ನೋಡಿದ್ರೆ ಅಥವಾ ಮುಟ್ಟಿದ್ರೆ ಈ ಸತ್ತೋಗಿದೆ ಅಂತಲೇ ತಿಳ್ಕೊಬೇಕು. ಯಾವುದೇ ಚಟುವಟಿಕೆ ಇರಲ್ಲ ಅದರಲ್ಲಿ. ಹೃದಯ ಬಡಿತನೂ ಕಡಿಮೆ ಆಗಿರುತ್ತೆ, ಮತ್ತು ಉಷ್ಣಾಂಶ ಅಷ್ಟು ಕಡಿಮೆ ಆಗಿರುತ್ತೆ, ಉಸಿರಾಟನೂ ಅಷ್ಟು, ಉಸಿರಾಟದ ಗತಿನೂ ತೀವ್ರ ಕಡಿಮೆ ಆಗಿರುತ್ತೆ. ಅದಕ್ಕೆ ಜೀವ ಇದೆ ಅನ್ನೋದಕ್ಕೆ ಯಾವ ಕುರುಹು ನಿಮಗೆ ನೋಡಿದ ತಕ್ಷಣ ಸಿಗೋದೇ ಇಲ್ಲ. ಕೈ ಮೇಲೆ ಇಟ್ಕೊಂಡ್ರೆ ನಿಮ್ಮ ಕೈ ಕೊರಿಬೇಕು, ಆ ಥರ ತಣ್ಣಗಾಗಿರುತ್ತೆ. ಬೆಳಗಿನ ಜಾವ ಆಗ್ತಿದ್ದಂಗೆ ಸೂರ್ಯನ ಮೊದಲ ಕಿರಣಗಳು ಬೀಳ್ತಾ ಇದ್ದಂಗೆ ಆ ಹಕ್ಕಿ ನಿಧಾನವಾಗಿ ಕಣ್ ತೆರೆಯುತ್ತೆ. ಕಣ್ ತೆರೆದ ತಕ್ಷಣ ಅದರ ಮಾ ಮೈಯ ಉಷ್ಣಾಂಶ ಏನಿದೆ ನಿಧಾನವಾಗಿ ಏರ್ತಾ ಹೋಗುತ್ತೆ. ಸುಮಾರು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಅದು ಮೊದಲಿನ ಉಷ್ಣಾಂಶ ಅಂದರೆ ನಲವತ್ನಾಲ್ಕು ಡಿಗ್ರಿ ಅದರ ಮಾಮೂಲಿ ಉಷ್ಣಾಂಶ ಏನಿತ್ತು ಆ ಉಷ್ಣಾಂಶಕ್ಕೆ ಬರುತ್ತೆ. ಅದರ ಹೃದಯ ಬಡಿತ ಮತ್ತೆ ಸಾವಿರದ ಐನೂರು ಸಲ, ನಿಮಿಷಕ್ಕೆ ಸಾವಿರದ ಐನೂರು ಸಲ ಬಡ್ಕೊಳ್ಳೋಕೆ ಶುರುವಾಗುತ್ತೆ. ಆ ಹಕ್ಕಿ ಮತ್ತೆ ಹಾರ್ಕೊಂಡು ಹೋಗಿ ತನ್ನ ಹೂಗಳ ಮಕರಂದದ ಬೇಟೆಯನ್ನು ಶುರು ಮಾಡುತ್ತೆ. ಈ ಈ ರೀತಿ ಪರಿಸ್ಥಿತಿ ಇದೆಯಲ್ಲ, ಇದಕ್ಕೆ Suspended animation ಅಂತ ಕರೀತಾರೆ. Torpor ಅನ್ನೋದು ಇದರ ವೈಜ್ಞಾನಿಕ ಹೆಸರು. Torpor ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಒಂದು ಜೀವಿ ತಾತ್ಕಾಲಿಕವಾಗಿ ಸಾವಿಗೆ ಅತ್ಯಂತ ಸಮೀಪದ ಸ್ಥಿತಿಗೆ ಹೋಗೋದು. ಇದನ್ನು ಸಾವು ಅಂತ ಕರೆಯೋಕ್ಕಾಗಲ್ಲ, ಯಾಕಂದ್ರೆ ಮರುದಿನ ಬೆಳಿಗ್ಗೆ ಆ ಜೀವಿ ಎದ್ದೇಳುತ್ತೆ. ಆದರೆ ಅದು ಯಾವ ಪರಿಸ್ಥಿತಿಲಿ ಇರುತ್ತೆ ಅಂತ ಹೇಳಿದ್ರೆ ಅದನ್ನು ನೀವು ಬದುಕಿದೆ ಅಂತಲೂ ಹೇಳೋಕ್ಕಾಗಲ್ಲ ಆ ಸಂದರ್ಭದಲ್ಲಿ, ಅಷ್ಟು ಅದರ ದೇಹದ ಚಟುವಟಿಕೆಗಳೆಲ್ಲ ಕಡಿಮೆ ಆಗಿರುತ್ತೆ. ಹಾಗಾಗಿ ಇದನ್ನು Torpor ಅಂತ ಕರೀತಾರೆ. ಈ ಕೆಲವು ಪ್ರಾಣಿಗಳು ಏನು ಮಾಡ್ತವೆ, ಅವು ಹೈಬರ್ನೇಷನ್ ಅಂತ ಹೇಳ್ತಾರೆ. ಅಂದರೆ ಮೂರ್ನಾಲ್ಕು ತಿಂಗಳ ಕಾಲ ದೀರ್ಘ ನಿರ್ ದೀರ್ಘವಾದ ನಿದ್ರೆಗೆ ಹೋಗ್ಬಿಡ್ತವೆ ಚಳಿಗಾಲದಲ್ಲಿ. ಈ ಹಿಮಾಲಯದಲ್ಲಿ ಹಿಮಾಲಯದಲ್ಲಿ ಕೆಲವು ಪ್ರಾಣಿಗಳು ಆ ಥರದ್ದು ಇದ್ದಾವೆ. ಇನ್ನು ಹಿಮಕರಡಿಗಳು, ಅಲಾಸ್ಕಾ ಅಲ್ಲೆಲ್ಲ ಹಿಮಕರಡಿಗಳಿರ್ತಾವಲ್ಲ, ಆ ಹಿಮಕರಡಿಗಳು. ಈ ಕೆಲವು ಪ್ರಾಣಿಗಳು ಮಾತ್ರ ಚಳಿಗಾಲದಲ್ಲಿ ನೆಲದೊಳಗೆ ಒಂದು ಬಿಲ ತೋಡ್ಕೊಂಡು ಆ ಬಿಲದೊಳಗೆ ಸೇರಿಕೊಂಡು ಮೂರ್ನಾಲ್ಕು ತಿಂಗಳ ಕಾಲ ಎಚ್ಚರಿಲ್ದಂಗೆ ನಿದ್ದೆ ಮಾಡಿಬಿಡ್ತವೆ. ಅದನ್ನು ಹೈಬರ್ನೇಷನ್ ಅಂತ ಕರೀತಾರೆ. ಆದರೆ ಈ ಆ್ಯಂಡೀಸ್ ಪರ್ವತ ಶ್ರೇಣಿಯಲ್ಲಿರೋ ಈ ಹಕ್ಕಿಗಳು ಇವೆಲ್ಲ ಇದಾವಲ್ಲ, ಇವು ಆ ಥರದ ಒಂದು ಹೈಬರ್ನೇಷನ್ಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವು Torpor ಅನ್ನುವ ಈ ನಿದ್ರೆಗೆ ಹೋಗ್ತವೆ. ಅಂದರೆ ಅಲ್ಲಿ ಬೆಳಗಿನ ಹೊತ್ತು ಉಷ್ಣಾಂಶ ಪರವಾಗಿಲ್ಲ ಅನ್ನೋ ಸ್ಥಿತಿಲಿ ಇರುತ್ತೆ. ಆವಾಗ ಅವು ತಮ್ಮ ಚಟುವಟಿಕೆಗಳನ್ನೆಲ್ಲ ಮಾಮೂಲಿ ಥರ ಮುಂದುವರಿಸ್ತವೆ. ಆದರೆ ರಾತ್ರಿ ಆಗ್ತಿದ್ದಂಗೆ ವಿಪರೀತ ಚಳಿ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಅವು ಈ ಥರ ಒಂದು ಸ್ಥಿತಿಗೆ ತಲುಪ್ತವೆ. ಇದರ ಉಪಯೋಗ ಏನು ಗೊತ್ತಾ ನಿಮಗೆ? ಈ ಥರ ಬಾಡಿ ಟೆಂಪ್ರೇಚರ್ನ ಇಷ್ಟು ಕಡಿಮೆ ಮಾಡ್ಕೊಳ್ಳೋದ್ರಿಂದ ಬಾಡಿಗೆ ಬೇಕಾಗುವ ಶಾಖದ ಪ್ರಮಾಣ ಏನಿದೆಯಲ್ಲ ಅದು, ಅಂದರೆ ಈಗ ನಮ್ಮ ದೇಹವನ್ನು ನಾವು ಬೆಚ್ಚಗಿಟ್ಕೊಳ್ಳೋಕ್ಕೆ ನಮಗೆ ತುಂಬ ಆಹಾರ ಬೇಕು. ನಾವು ಸೇವಿಸುವ ಆಹಾರದಲ್ಲಿ ಶೇಕಡ ಎಂಬತ್ತು ಭಾಗ ದೇಹವನ್ನು ಬೆಚ್ಚಗಿಡೋಕ್ಕೆ ಬಳಕೆ ಆಗುತ್ತೆ. ಈ ಥರ ಮೂರು ಡಿಗ್ರಿ ಸೆಲ್ಸಿಯಸ್ಗೆ ಉಷ್ಣಾಂಶ ಇಳಿಯೋದ್ರಿಂದ ದೇಹವನ್ನು ಬೆಚ್ಚಗಿಡುವ ಅಗತ್ಯ ಅವಕ್ಕೆ ರಾತ್ರಿ ವೇಳೆ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಆ ಶಕ್ತಿ ಅಂತ ಅದನ್ನು ಉಳಿಸ್ಬೋದು ಅಂತೇಳಿ, ಅಂದರೆ ಮರುದಿನ ಬೆಳಗ್ಗೆ ಆಗೋ ತನಕ ಉಳಿಸ್ಬೇಕಲ್ಲ ಶಕ್ತಿನ, ಅದಕ್ಕೋಸ್ಕರ ಅವು ಈ ಥರ ಒಂದು ಸಾವಿನಂಥ ನಿದ್ರೆಗೆ ಹೋಗ್ತವೆ. ನೀವು ಮಾಮೂಲಿ ನಿದ್ರೆಗೆ ಹೋದರೆ ಆ ಥರ ಶಕ್ತಿ ಉಳ್ಸೋಕ್ಕಾಗಲ್ಲ. ಯಾಕಂದರೆ ಈಗ ನಾವು ಮಲಗ್ತೀವಿ ರಾತ್ರಿ, ಬೆಳಿಗ್ಗೆ ಏಳ್ತೀವಿ. ನಾವು ರಾತ್ರಿ ಮಲಗಿದಾಗ ನಮ್ಮ ದೇಹದ ಉಷ್ಣಾಂಶ ಏನು ಕಡಿಮೆ ಆಗಿರಲ್ಲ, ಸ್ವಲ್ಪ ಹೃದಯ ಬಡಿತ ಸ್ವಲ್ಪ ವೇಗ ಕಡಿಮೆ ಆಗಿರ್ಬೋದು, ನಾವು ಕೆಲಸ ಮಾಡ್ತಾ ಇರೋದಕ್ಕಿಂತ ವೇಗ ಕಡಿಮೆ ಆಗಿರುತ್ತೆ, ಉಸಿರಾಟದ ವೇಗನೂ ಕಡಿಮೆ ಆಗಿರುತ್ತೆ ಅನ್ನೋದು ಬಿಟ್ಟರೆ ನಮ್ಮ ದೇಹದ ಉಷ್ಣಾಂಶ ಏನು ಕಡಿಮೆ ಆಗಿರಲ್ಲ. ನಮ್ಮ ಏನು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಏನಿದೆ ಅದೇ ಉಷ್ಣಾಂಶದಲ್ಲೇ ಇರುತ್ತೆ. ಮುಟ್ಟಿದ ತಕ್ಷಣ ಮೈ ಕೊರೆಯೋ ಥರ ಚಳಿ, ಅಷ್ಟು ಕಡಿಮೆ ಉಷ್ಣಾಂಶಕ್ಕೇನು ನಮ್ಮ ದೇಹ ಹೋಗೋದಿಲ್ಲ. ಹಾಗಾಗಿ ಇದು ಸಾಮಾನ್ಯ ನಿದ್ರೆ, ಇದೇ ಬೇರೆ. ಈ Torpor ಅನ್ನೋದು ಇಂಥದ್ದೊಂದು ನಿದ್ರೆ. ನೋಡಿದ್ರಲ್ಲ ಗೆಳೆಯರೆ, ವಿಜ್ಞಾನ ಜಗತ್ತಿನಲ್ಲಿ ಎಷ್ಟೊಂದು ವಿಸ್ಮಯಗಳಿದ್ದಾವೆ ಅಂತ. ಜೀವ ಜಗತ್ತಿನ ಈ ವಿಸ್ಮಯಗಳು ಯಾವತ್ತಿಗೂ ಮುಗಿಯೋದೇ ಇಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಬೆಂಬಲ ನನಗೆ ಅಗತ್ಯ. ಧನ್ಯವಾದಗಳು.